Hi hello friends, welcome to my channel. Friends, ಬನ್ನಿ ಇವತ್ತು ನಾನು ಒಂದು ಎಳೆ ಮಾಂಗಲ್ಯ ಚೈನ್ ಡಿಸೈನ್ಸಲ್ಲಿ ಯಾವ್ಯಾವ ರೀತಿಯ ಹೊಸ ಕಲೆಕ್ಷನ್ಗಳು ಬಂದಿವೆ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬಾ ಚೆನ್ನಾಗಿರುವ ಡಿಸೈನ್ಸು ನೋಡಿ ಫ್ರೆಂಡ್ಸ್. ಇದು ಬಂದು 9 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಅಟ್ರಾಕ್ಟಿವ್ ಆಗಿದೆ. 18 ಅಂದರೆ 18 KDM ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಸೊ ಈ ರೀತಿಯ ಒಂದು ಮಾಂಗಲ್ಯ ಚೈನು ಬರೀ 9 ಗ್ರಾಮ್ಗೆ ಮಾಡಿಸ್ಕೊಬೇಕು ಅನ್ನೋರು ಎಲ್ಲಿ ಅಂತ ತುಂಬ ಯೋಚನೆ ಮಾಡ್ತಿದ್ದೀರಾ? ಪಾಂಡುರಂಗ ಜ್ಯುವೆಲರ್ಸ್ ಅಂಗಾಲ್ ಅಂತ ಹೇಳ್ಬಿಟ್ಟು. ಸೊ ನೀವು ಈ ಒಂದು ಶಾಪಲ್ಲಿ ಬಂದು ನೀವು ವಿಸಿಟ್ ಮಾಡಿದ್ರೆ ತುಂಬಾ ಸಿಂಪಲಾಗಿರುವಂತಹ ಮಾಂಗಲ್ಯ ಚೈನ್ಗಳು ಸೊ ನಿಮ್ಮ ಕೈಗೆ ಎಟುಕುವ ಬೆಲೆಯಲ್ಲಿ ಸಿಗ್ತವೆ. ಹಾಗೆ ತುಂಬ ಕಡಿಮೆ ಗ್ರಾಮಲ್ಲಿ ಸಹ ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ನೋಡ್ಬೋದು. ಸೊ ನೀವೇನಾದರೂ 9 ಗ್ರಾಮ್ 10 ಗ್ರಾಮ್ಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅನ್ನೋರು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವೇನಾದರೂ ಸೊ ವಾಟ್ಸಪ್ ಮೂಲಕ ನಿಮಗೆ ಬೇಕಾದ ಸೊ ಗ್ರಾಮಲ್ಲಿ ಬದಲಾವಣೆ ಆಗಿರ್ಬೋದು, ಸೊ ಬೆಲೆಯಲ್ಲಿ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಎಲ್ಲ ಒಂದು ಪ್ರಶ್ನೆಗೆ ವಾಟ್ಸಪ್ ನಂಬರ್ ಮೂಲಕ ಉತ್ತರನ ಸಹ ನೀವು ಕೇಳ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ನೀವು ಕೇಳ್ಬೋದು 9 ಗ್ರಾಮ್ಗೆ ಸೊ 8 ಗ್ರಾಮ್ಗೂ ಸಿಗುತ್ತಾ ಸರ್ ಅಂತ ಹೇಳಿ ಕೇಳಿ ನೀವು. ಮತ್ತು ಇನ್ನೊಂದು ಮೇಯ್ನ್ ಕಂಟೆಂಟು ಅಂದರೆ ತಾಲಿ ಸರ ಬಿಟ್ಟು ಹೇಳ್ತಾ ಇದ್ದೀನಿ 9 ಗ್ರಾಮ್ಗೆ ಸಿಗುತ್ತೆ ಅಂತ. ತಾಲಿ ಸರ ಸೇರಿಸಿದ್ರೆ ತುಂಬ ಜಾಸ್ತಿ ಆಗುತ್ತೆ. ಸೊ ಅದನ್ನು ಬಿಟ್ಟು ಮಾಡಿರುವಂತಹ ಮಂಗಲ ಚೈನು ತುಂಬ ಒಂದು ಫ್ಲಾಟಾಗಿ ಬಂದಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನೋಡ್ಬೋದು, ಕರಿಮಣಿ ಹಾಕಿದ್ದಾರೆ, ಅದ್ರ ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡು ಬಂದಿದೆ. ತುಂಬ ಒಂದು ಫ್ಲಾಟಾಗಿ ಮಾಡಿರುವಂತಹ ಈ ಒಂದು ಮಾಂಗಲ್ಯ ಸರ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ನೀವು ಯಾರೆಲ್ಲ ಮಾಡಿಸ್ಕೊಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಾನು ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ, ನಂಬರ್ಗೆ ಕರೆ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದು ಸಹ ಕೇವಲ 10 ಗ್ರಾಮ್ಗೆ ಸಿಗುವಂತಹ ಫುಲ್ಲು ಗೋಲ್ಡ್ ಚೈನ್ ಬಂದಿರುವಂತಹ ಮಾಂಗಲ್ಯ ಸರ. ತುಂಬಾ ಚೆನ್ನಾಗಿದೆ, ತುಂಬ ಸಿಂಪಲಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲಿ ಸಿಗ್ತಾ ಇದೆ ಅಂದರೆ ಧನಲಕ್ಷ್ಮಿ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ನಂಬರ್ ಸಹ ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫೋನ್ ಮಾಡಿ ಫುಲ್ ಡೀಟೇಲ್ಸ್ ತಿಳ್ಕೊಳ್ಳಿ. ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಸೊ ಇದು 11 ಗ್ರಾಮ್ಗೆ ಸಿಗ್ತಾ ಇದೆ. ಇದ್ರ ವೆಯ್ಟ್ ಬಂದು ವೇರಿಯೇಷನ್ ತೋರಿಸ್ತಾ ಇದೆ, 10-11 ಗ್ರಾಮ್ಗೆಲ್ಲ ಸಿಗ್ತಾ ಇದೆ. ಮೇಯ್ನ್ ಕಂಟೆಂಟ್ ಏನಪ್ಪ ಅಂದರೆ ಇದರಲ್ಲಿ ತುಂಬಾ ಕರಿಮಣಿ ಯೂಸ್ ಮಾಡಿದ್ದಾರೆ ಮತ್ತು ಲಾಂಗ್ ಸರ ಟೈಪು ಸಹ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ತಾಲಿ ಸರ ಬಿಟ್ಟು ಹೇಳ್ತಾ ಇದ್ದಾರೆ 11 ಗ್ರಾಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಹಾಗೆ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದು ಪುಟಾಣಿ ಮಂಗಲ ಸರ ಅಂತಲೇ ಹೇಳ್ಬೋದು. 5 ಗ್ರಾಮ್ಗೆ ಸಿಗುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ನಂಬರ್ಗೆ ಕರೆ ಮಾಡಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಇದಂತೂ ತುಂಬಾ ಟ್ರೆಂಡಿಂಗಾಗಿ ರನ್ನಿಂಗಲ್ಲಿರುವಂತಹ ಕಲೆಕ್ಷನ್ನು ನೀವು ನೋಡ್ಬೋದು. ಸೊ ಆಲ್ಮೋಸ್ಟು ಈಗ ಸೊ ಕರಿಮಣಿ ಟೈಪಲ್ಲೂ ಕಡಿಮೆ ಆಗಿದೆ. ಹಾಗೆ ಮಾಂಗಲ್ಯ ಚೈನ್ ಡಿಸೈನ್ಸ್ ಬಂದಿದೆ, ಕಟ್ಟಿಂಗ್ ಡಿಸೈನ್ಸು ತುಂಬಾ ಕಡಿಮೆ ಆಗಿದೆ. ಈಗ ರನ್ನಿಂಗಲ್ಲಿರುವಂಥ ಡಿಸೈನ್ಸು ಇದು ಬಂದು ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ನೋಡೋಕ್ಕೆ ಎರಡೆಳೆ ಥರ ಕಾಣಿಸ್ತಾ ಇದೆ. ಸೊ ಸಿಂಗಲ್ ಎಳೆಯಲ್ಲಿ ಡಬಲ್ ಲೇಯರ್ ಥರ ಬಂದಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇದರಲ್ಲಿ ಯಾವುದೇ ರೀತಿಯ ಕರಿಮಣಿನ ಯೂಸ್ ಮಾಡಿಲ್ಲ. ತುಂಬ ಒಂದು ಅಟ್ರಾಕ್ಟಿವ್ ಕಲೆಕ್ಷನಲ್ಲಿ ವಿನ್ಯಾಸಗೊಂಡಿದೆ ಅಂತಲೇ ಹೇಳ್ಬೋದು. ನೋಡಿದ ತಕ್ಷಣ ಇಷ್ಟ ಆಗುವಂತಹ ಡಿಸೈನ್ಸು ನೀವು ನೋಡ್ಬೋದು. ಯಾವ ಥರ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಸೊ ತಾಲಿ ಸರ ಒಳಗೆ ಹಾಕ್ಕೊಂಡ್ರೆ ಲಾಂಗ್ ಚೈನ್ ಟೈಪ್ ಕಾಣಿಸೋ ಥರ ಕಾಣಿಸುತ್ತೆ. ಮತ್ತು ಔಟಿಂಗಲ್ಲೂ ಒಳ್ಳೆ ಗುಡ್ ಲುಕ್ ಅಂತಲೇ ಹೇಳ್ಬೋದು. ಕಾಂಟ್ರಾಸ್ಟಲ್ಲಿ ನೀವು ನೋಡ್ಬೋದು, ಮ್ಯಾಚಿಂಗ್ ಇಯರಿಂಗ್ಸು ಸಹ ತೊಗೊಬೋದು ಅಂತಲೇ ಹೇಳ್ತೀನಿ. ತುಂಬ ಲೆಂತಿಯಾಗಿ ಸಿಗ್ತಾ ಇರುವಂತಹ ಈ ಒಂದು ಮಾಂಗಲ್ಯ ಸರ ನಿಮಗೆ ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ನನ್ನ ನಂಬರ್ನ ಪ್ಲೇ ಮಾಡ್ತೀನಿ, ಆ ನಂಬರ್ಗೆ ನೀವು ಕರೆ ಮಾಡಿ. ಹಾಗೆ ಈಗೆಲ್ಲ ಯಾರು ಮಾಂಗಲ್ಯ ಚೈನ್ನ ಮಾಡಿಸ್ಕೊಬೇಕು ಅನ್ನೋರು ಈ ರೀತಿಯ ಒಂದು ಹೊಸ ಡಿಸೈನ್ ಬಂದಿದೆ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಹೊಸ ಡಿಸೈನ್ಸು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ಹಳೆ ಡಿಸೈನ್ಸ್ ನೋಡ್ತಾ ಇರೋರು ಈ ರೀತಿಯ ಹೊಸ ಡಿಸೈನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಹೊಸ್ದಾಗಿ ಬಂದಿದೆ, ಯಾರಿಗೆ ಇಷ್ಟ ಆಗುತ್ತೆ ಅನ್ನೋದು. ಸೊ ನೀವು ಒಂದು ಸಲ ಸ್ಕ್ರೀನ್ಶಾಟ್ ತೊಗೊಂಡು ಸೇವ್ ಮಾಡಿ ಮಾಡಿಟ್ಕೊಳ್ಳಿ. ಹಾಗೆ ನೀವು ಒಂದು ಸಲ ನೋಡಿ ಡಿಸೈನ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಅಟ್ರಾಕ್ಟಿವ್ ಆಗಿ ಬಂದಿದೆ. ಇಷ್ಟ ಆದರೆ ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿ ಚಾನಲ್ನ ಮುಂದುವರಿಸ್ತಾ ಇರೋವಂಥವ್ರಿಗೆಲ್ಲ ನನ್ನ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತಾ ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Take care, bye friends.